ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ DVG voice Kariyappa. ಇವತ್ತಿನ ವಿಚಾರ ಏನಪ್ಪ ಅಂತ ಹೇಳಿದ್ರೆ, ಈ ಚಿಂತೆ ಯಾಕೆ ಮಾಡಬೇಕು, ಚಿಂತೆ ಮಾಡೋ ರೀತಿಯಲ್ಲಿ ಯಾರು ಮಾಡ್ತಾರೆ, ಆ ಚಿಂತೆಗೆ ಒಂದು ವಿಚಾರವನ್ನ ತೆಗೆದುಕೊಂಡಾಗ ಚಿಂತೆ ಬರುತ್ತೆ ಅಂತ ಹೇಳ್ತಾರೆ. ಆ ಚಿಂತೆ ಮಾಡೋದೇ ಒಂಥರ ಚಟ ಕಣ್ರಿ. ಯಾಕೆ ಅಂತ ಹೇಳಿದ್ರೆ, ಒಬ್ಬ ವ್ಯಕ್ತಿ ಒಂದು ಒಳ್ಳೇದನ್ನು ಮಾಡಬೇಕು ಅಂತ ಹೊರಟಾಗ ಅವನನ್ನ ಅಡ್ಡಗಟ್ಟುವುದೇ ಒಂದು ಚಿಂತೆ. ಅಂದ್ರೆ ಒಳ್ಳೆ ಕೆಲಸ ಯಾರಾದ್ರೂ ಒಬ್ರು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಆ ಒಳ್ಳೆಯತನವನ್ನ ಬೇರೆಯವರು ಉಪಯೋಗಿಸ್ಕೊಂಡ್ರೆ ಒಳ್ಳೇದಾಗುತ್ತೆ. ಬಟ್ ಅವ್ನು ಒಳ್ಳೇದು ಮಾಡೋದ್ ಬೇಡ, ಕೆಟ್ಟದ್ದು ಮಾಡೋದ್ ಬೇಡ ಅಂತಂದ್ ಕಾಲ್ ಎಳಿತಾರಲ್ಲ, ಅದು ಒಂಥರ ಚಿಂತೆನೆ ಕಣ್ರಿ. ಈಗ ಯಾವ್ದೋ ಒಬ್ಬ ವ್ಯಕ್ತಿ ಕೆಟ್ಟ ದಾರಿಯಲ್ಲಿ ಹೋಗ್ತಾ ಇರ್ತಾನೆ ಅಂತಾಗ ಅವನ್ನ ಒಳ್ಳೆ ದಾರಿಗೆ ತರಬೇಕಾಗಿರ್ತಕ್ಕಂಥ ಒಂದು ಕೆಲಸವನ್ನ ಯಾರಾದ್ರೂ ಮಾಡ್ತಾ ಇದಾರೆ ಅಂತ ಹೇಳಿದ್ರೆ, ಅವರು ಆ ದಾರಿಯಲ್ಲಿ ಹೋಗ್ಬೇಕಾಗಿರ್ತಕ್ಕಂಥದ್ದು ಅವ್ರ ಕರ್ತವ್ಯ ಆಗಿರುತ್ತೆ. ಆಮೇಲೆ ಅದು ಒಂದು ಸಿದ್ಧಾಂತಿಕ ನಿಲುವಾಗಿರುತ್ತೆ. ಆ ವ್ಯಕ್ತಿಗೇನು ಅವರಿಂದ ಇನ್ಕಮ್ ಬೇಕು ಅಥವಾ ಅವರನ್ನ ಬೇರೆ ದೃಷ್ಟಿಯಲ್ಲಿ ಉಪಯೋಗಿಸ್ಕೋಬೇಕು, ಆ ತರ ಇರೋದಿಲ್ಲ. ಬಟ್ ಅಲ್ಲಿ ಅವ್ರ ಜೊತೆಗಿರ್ತಕ್ಕಂಥ ವ್ಯಕ್ತಿಗಳೇ ಅವರನ್ನ ಮುಂದುವರಿಯೋದಕ್ಕೆ ಬಿಡೋದಿಲ್ಲ. ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಮ್ಮ ಸಿದ್ದಪ್ಪಾಜಿ ಅವರು ಬಹಳ ಚೆನ್ನಾಗಿ ಹೇಳಿದ್ರು. ಅದನ್ನ ಒಂದು ಪತ್ರಿಕೆಯಲ್ಲೂ ಸಮೇತ ಪ್ರಕಟಣೆನೂ ಆಗಿತ್ತು. ಆ ವಾಲ್ಮೀಕಿಯವರು ಇಡೀ ವಿಶ್ವಕ್ಕೆ ದರ್ಶನ ಕೊಟ್ಟಿರ್ತಕ್ಕಂಥ, ರಾಮಾಯಣ ಕೊಟ್ಟಿರ್ತಕ್ಕಂಥ ಮಹಾನ್ ವ್ಯಕ್ತಿಯ ಬಗ್ಗೆ ಆ ಒಂದೇ ಸಾಲಿನಲ್ಲಿ ಅವರು ಹೇಳ್ತಾ ಇದ್ರು. ಆ ರಾಮಾಯಣವನ್ನ ಬರೆದಿರ್ತಕ್ಕಂಥ ವಾಲ್ಮೀಕಿಯವ್ರನ್ನ ಒಂದ್ಸಲ ನೆನಪು ಮಾಡ್ಕೊಂಡ್ರೆ, ಆ ರಾಮಾಯಣದಲ್ಲಿ ಬರ್ತಕ್ಕಂಥ ರಾಮ ಸೀತೆಗೆ ಕಷ್ಟ ತಪ್ಪಿದ್ದಲ್ಲ, ಈಗಿನ ವ್ಯಕ್ತಿಗಳಿಗೆ ಕಷ್ಟ ಸುಖ ಬರ್ಲಿಲ್ದಂಗೆ ಯಾವ ದೇವರು ಬಿಡೋದಿಲ್ಲ. ಆ ದೇವ್ರು ಅಂದ್ರೇನೆ ಈ ಒಂದು ಶಕ್ತಿ ಅಂತ. ಯಾಕೆ ಈ ವಿಡಿಯೋವನ್ನ ನಿಮಗೆ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಪ್ರತಿಯೊಬ್ಬರಿಗೂ ಅರ್ಥ ಆಗ್ಬೇಕಾಗಿರ್ತಕ್ಕಂಥ ವಿಚಾರಗಳನ್ನ ಅರ್ಥಗರ್ಭಿತವಾಗಿ ತಿಳಿಸ್ಬೇಕು ಅಂತಲೇ. ರಾಮ ಸೀತೆಯವ್ರದ್ದು 14 ವರ್ಷ ವನವಾಸ ಪ್ರತಿಯೊಬ್ಬರಿಗೂ ಸಹ ಗೊತ್ತಿರ್ತಕ್ಕಂಥದ್ದೇ. ಇನ್ನು ಕೆಲವೇ ದಿನಗಳು ನಾವೇನಿವಾಗ ಸೂರ್ಯ ದೇವರು ಅಂತ ಹೇಳ್ತೀವಲ್ಲ, ಅಲ್ಲಿಯೂ ಮೇಲ್ಗಡೆಗೆ ವಿಲಿಯಂ ಅನ್ನೋ ಒಂದು ಸೋಡ ಇರುತ್ತೆ. ಅದು ಒಂದು ಅಂಶ, ಅದು ವಿಲೇನಿಯಂ ಅನ್ನೋ ಒಂದು ಅಂಶ ಇರುತ್ತೆ. ಅದು ಖಾಲಿ ಆಯ್ತು ಅಂದ್ರೆ ಸೂರ್ಯನು ಖಾಲಿ ಆಗ್ತಾನೆ ಅನ್ನೋ ಒಂದು ಮಾತನ್ನ ಆ ಸಮಯದಲ್ಲೇ ಸಿದ್ದಪ್ಪಾಜಿ ಅವರು ತಿಳಿಸಿದ್ರು ನಮಗೆ. ಇದು ಯಾಕೆ ಹೇಳ್ತಿದ್ದೀನಿ ಅಂತ ಹೇಳಿದ್ರೆ, ಯಾರೋ ನಾಲ್ಕು ಜನ ಕೆಟ್ಟದ್ದನ್ನ ಹೇಳ್ತಾ ಇದ್ದಾರೆ, ಆ ವ್ಯಕ್ತಿ ಸರಿ ಇಲ್ಲ ಅಂದ ತಕ್ಷಣನೇ ಡಿಸಿಷನ್ ನೀವು ಮಾಡೋದಲ್ಲ, ಆ ವ್ಯಕ್ತಿಯ ಪಕ್ಕದಲ್ಲಿರ್ತಕ್ಕಂಥವ್ರಿಗೆ ಅರ್ಥ ಆಗ್ಬೇಕು. ಆ ಪಕ್ಕದಲ್ಲಿರ್ತಕ್ಕಂಥವ್ರು ಸರಿಯಾಗಿ ನಿಮಗೆ ಮಾಹಿತಿ ಕೊಟ್ಟಿಲ್ಲ ಅಂತ ಹೇಳಿದ್ರೆ ನಿಮ್ಮ ಅನುಭವದ ಮುಖಾಂತರನಾದ್ರೂ ತಿಳ್ಕೋಬೇಕು. ಇದು ನಿಮಗೆ ಬಿಟ್ಟಿದ್ದು. ಯಾಕೆ ಅಂತ ಹೇಳಿದ್ರೆ, ಇದು DVG voice, ನಿಮ್ಮದೇ ಧ್ವನಿ, ನಿಮ್ಮದೇ ಶಕ್ತಿ. ನಮಸ್ಕಾರ. ಇದು.